ನಾನಿವತ್ತು ಆ ವಜಾ ಮಾಡಿದ ಶಿಸ್ತು ಸಮಿತಿಯವರಿಗೆ ಒಂದು ಪ್ರಶ್ನೆಯನ್ನು ಒಬ್ಬ BJPಯ ಸಾಮಾನ್ಯ ಕಾರ್ಯಕರ್ತನಾಗಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಪಕ್ಷದಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದಂಥ 2 ಜನ ಶಾಸಕರುಗಳನ್ನು ನೀವೇನು ಮಾಡಿದ್ದೀರಿ, ವಜಾ ಮಾಡಿದ್ದೀರಾ? ಮೊನ್ನೆ ಲೋಕಸಭೆಯ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದಂಥ, ಪಕ್ಷದೊಳಗೆ ಇದ್ಕೊಂಡು ಮಾಡಿದಂಥ 2 ಜನ ಶಾಸಕರುಗಳಿದ್ದಾರೆ. ಇನ್ನು ಅಗೋಚರವಾಗಿ ತುಂಬ ಜನ ಇದ್ದಾರೆ. ಅವರನ್ನು ನೀವು ಏನು ಮಾಡಿದ್ದೀರಿ? ಮತ್ತು ಪಕ್ಷೇತರ ಸ್ಪರ್ಧೆ ಮಾಡುವಂಥದ್ದು ಎಲ್ಲ ಕಾಲಘಟ್ಟದಲ್ಲೂ ಆಗಿದೆ. ನಾನು 2004ನೇ ಇಸ್ವಿಯಲ್ಲಿ ಪಕ್ಷದ ಟಿಕೆಟಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಈಗದ ಉಡುಪಿಯ ಶಾಸಕರಾದ ಯಶ್ಪಾಲ್ ಸುವರ್ಣವರು ನನ್ನ ಎಗೇನ್ಸ್ಟ್ ಪಕ್ಷೇತರ ಪರವಾಗಿ ನೇತೃತ್ವ ವಹಿಸಿದವರೇ ಅವರು. ಆಗ ಅವರನ್ನೇನು ವಜಾ ಮಾಡಿರಲಿಲ್ಲ ಪಕ್ಷದಿಂದ. ನಾನೇ ಶಾಸಕನಾಗಿ 2005ನೇ ಇಸ್ವಿಯಲ್ಲಿ ಪಕ್ಷಕ್ಕೆ ಬನ್ನಿ ಅಂತ ಹೇಳಿ ಪಕ್ಷಕ್ಕೆ ಕರ್ಕೊಂಡು ಬಂದು ನಾಮಿನೇಟ್ ಕೌನ್ಸಿಲರ್ ಮಾಡಿ, ಅವರು ಫೆಡರೇಷನ್ ಚುನಾವಣೆಯಲ್ಲಿ BJP ಗೆದ್ದ ಮೇಲೆ ಅವರು ಎಲೆಕ್ಟೆಡ್ ಪದವಿ ಇದಲ್ಲ, ಯಾವುದು ನನಗೆ ಪದವೀಧರ ಎಲೆಕ್ಟೆಡ್ ಫೆಡರೇಷನ್ ಅಲ್ಲ, ನಾನು ಅವರನ್ನು ಕರ್ಕೊಂಡು ಯಡಿಯೂರಪ್ಪ ಮುಖ್ಯಮಂತ್ರಿ ಹತ್ರ ಹೋಗಿ ನಾಮಿನೇಟ್ ಮಾಡ್ಕೊಂಡು ಬಂದು ಅಧ್ಯಕ್ಷ ಆದದ್ದು. ಅಂದರೆ ವಜಾ ಅವರು ನನ್ನ ವಿರುದ್ಧ ಪಕ್ಷದಲ್ಲಿ ನಾನು ನಿಲ್ಲುವಾಗ ಅವರು ಪಕ್ಷೇತರ ಪರವಾಗಿ ಕೆಲಸ ಮಾಡಿದ್ರು, ಅವರನ್ನು ವಜಾವೂ ಮಾಡಲಿಲ್ಲ ಆ ಕಾಲದಲ್ಲಿ. ಆ ಕಾಲದಲ್ಲಿ ಅವರನ್ನು ನಾವು ಪಾರ್ಟಿಗೆ ವಾಪಸ್ ತಗೊಂಡು ಮಾಡಿದ್ದೇವೆ. ಹಾಗಾಗಿ ಇದು ವಜಾ ಎಲ್ಲ, ಇದು ಶಾಶ್ವತ ಅಲ್ಲ. ನನಗೆ ಇದರಲ್ಲಿ ಬಹಳ ವಿಶ್ವಾಸ ಇದೆ. ನಾನು ಪಕ್ಷದಲ್ಲಿ ಗೆದ್ದ ನಂತರ ಪಕ್ಷದಲ್ಲಿ ಮತ್ತೆ ಪುನಃ ಪಕ್ಷದಲ್ಲಿ ನಾನು ಕೆಲಸ ಮಾಡ್ತೇನೆ. ನನಗೆ ಅದರಲ್ಲೇನು ಇದಿಲ್ಲ. ಆದರೆ ಬೇಸರ ಆಗ್ತದೆ ನನಗೇನು ಅಂದರೆ, ನನಗೆ ಬೇಸರ ಅಲ್ಲ, ಒಂಥರ ಮೊನ್ನೆ ನನ್ನನ್ನು ವಜಾ ಮಾಡಬೇಕು ಅಂತ ಜಿಲ್ಲಾ ಸಮಿತಿಯಲ್ಲಿ ನಿರ್ಣಯ ಮಾಡುವಾಗ ಅಲ್ಲೆಲ್ಲ ನನ್ನ ಜೊತೆ ಕೆಲಸ ಮಾಡಿದಂಥವ್ರು, ನಾನು ಬೆಳೆಸಿದಂಥವ್ರು, ನಾನು BJPಯಲ್ಲಿ ನಾನು ಅವರನ್ನು ಕೈ ಹಿಡಿದು ಬೆಳೆಸಿದಂಥವರೇ ಇವತ್ತಿದ್ದರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವರಿಗೆ ಆ ನಿರ್ಧಾರವನ್ನು ಮಾಡಬೇಕಾಗ್ತದೆ. ನಾನು ಅದಕ್ಕೆ ಬೇಸರವೂ ಇಲ್ಲ. ಇವತ್ತು ಮೊನ್ನೆ ಯಾರೋ ಟ್ರೋಲ್ ಆಯಿತು, ರಘುಪತಿ ಭಟ್ರು ಸುನೀಲ್ ಕುಮಾರ್ ಹೇಳಿದ್ರು. ನಾನಿಲ್ಲ, ನನಗೆ ಸುನೀಲ್ ಕುಮಾರ್ ಬಗ್ಗೆ ಬೇಸರ ಇಲ್ಲ. ಅವರು ಒಂದು ಇವತ್ತು ಪೊಸಿಷನ್ಲಿದ್ದಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅದು ಮಾಡಲೇಬೇಕು. ನಾನು ಆ ಪ್ಲೇಸಲ್ಲಿದ್ದರೆ ಸುನೀಲ್ ಕುಮಾರ್ ಇದನ್ನು ಮಾಡ್ತಿದ್ರು, ಅದನ್ನೇ ಮಾಡ್ತೀವಿ. ಜಿಲ್ಲಾಧ್ಯಕ್ಷರು ಮಾಡೋದು ಸರಿ ಇದೆ, ನಮ್ಮ ಶಾಸಕರು ಮಾಡೋದು ಸರಿ ಇದೆ. ಹಾಗಾಗಿ ನಾನು ಇದರ ಬಗ್ಗೆ ಪಕ್ಷ ತನ್ನನ್ನು ವಜಾ ಮಾಡಿದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.